ಫೆಬ್ರವರಿ ಇಪ್ಪತ್ತೇಳರಂದು ರಾಜ್ಯಸಭೆಯ ನಾಲ್ಕು ಸ್ಥಾನಗಳಿಗೆ ಚುನಾವಣೆ ನಡೆಯಲಿದೆ. ರಾಜೀವ್ ಚಂದ್ರಶೇಖರ್, ಜಿಸಿ ಚಂದ್ರಶೇಖರ್, ಹನುಮಂತಯ್ಯ, ನಾಸಿರ್ ಹುಸೇನ್ ಅವಧಿ ಮುಕ್ತಾಯ ಆಗ್ತಿರುವಂತ ಹಿನ್ನೆಲೆಯಲ್ಲಿ ಈ ಒಂದು ಎಲೆಕ್ಷನ್ ಅನ್ನ ನಡೆಸಲಾಗತ್ತೆ. ಹನುಮಂತಯ್ಯ, ನಾಸಿರ್ ಹುಸೇನ್ ಅವರ ಅವಧಿ ಮುಕ್ತಾಯ ಆಗ್ತಾ ಇದೆ, ಹಾಗಾಗಿ ಎಲೆಕ್ಷನ್ ಇದೆ. ರಾಜೀವ್ ಚಂದ್ರಶೇಖರ್ ಬಿಜೆಪಿ ರಾಜ್ಯಸಭಾ ಸದಸ್ಯರು, ಉಳಿದ ಮೂವರು ಕಾಂಗ್ರೆಸ್ನ ರಾಜ್ಯಸಭಾ ಸದಸ್ಯರು. ಮತ್ತೊಮ್ಮೆ ಆಯ್ಕೆಗೆ ಕಾಂಗ್ರೆಸ್ನ ಮೂವರಿಂದಲೂ ಕೂಡ ಬೇಡಿಕೆಯನ್ನ ಇಡಲಾಗಿದೆ, ಮತ್ತೆ ನಮ್ಮನ್ನೇ ಆಯ್ಕೆ ಮಾಡಿ ಅಂತ. ಆದ್ರೆ ಈ ಬಾರಿ ಮೂವರ ಮರು ಆಯ್ಕೆಗೆ ರಾಜ್ಯ ನಾಯಕರು ಹಿಂದೇಟ್ ಹಾಕ್ತಾ ಇದ್ದಾರೆ. ಬೇಡ ಬೇಡ, ಇವ್ರು ಬೇಡ ಅಂತ, ಹೊಸಬರನ್ನ ಕಳಿಸ್ಬೇಕು ಅಂತ ಹುಮ್ಮಸ್ಸಿನಲ್ಲಿ ಸಿಎಂ ಡಿ ಸಿಎಂ ಇದ್ದಾರೆ. ಎಲ್ಲ ಹನುಮಂತಯ್ಯಗೆ ಮತ್ತೊಂದು ಅವಕಾಶ ನೀಡುವಂತ ಚಿಂತನೆ ಇದೆ, ಸಾಧ್ಯತೆ ಇದೆ, ಅವ್ರಿಗೆ ಇನ್ನೊಂದ್ಸಲ ಅವಕಾಶ ಕೊಡೋಣ ಅಂತ. ಹಿರಿಯ ಸುಪ್ರೀಂ ಕೋರ್ಟ್ ವಕೀಲ ಅಭಿಷೇಕ್ ಮನುಸ್ವಿಂಗಿಗೆ ಟಿಕೆಟ್ ಬಗ್ಗೆ ಚರ್ಚೆ ಆಗ್ತಾ ಇದೆ. ರಿಸರ್ವ್ ಬ್ಯಾಂಕ್ ಮಾಜಿ ಗವರ್ನರ್ ರಘುರಾಮ್ ರಾಜನ್ ಹೆಸರು ಬಗ್ಗೆಯೂ ಕೂಡ ಚರ್ಚೆ ಆಗ್ತಾ ಇದೆ. ನೋಡಿ, ಫೆಬ್ರವರಿ ಇಪ್ಪತ್ತೇಳರಂದು ರಾಜ್ಯಸಭೆಯ ನಾಲ್ಕು ಸ್ಥಾನಗಳಿಗೆ ಚುನಾವಣೆ ನಡೆಯುತ್ತೆ. ರಾಜ್ಯ ವಿಧಾನಸಭೆಯಿಂದ ರಾಜ್ಯಸಭೆಗೆ ನಡೆಯುವಂತ ಚುನಾವಣೆ ಇದು. Rajeev Chandrashekhar, G C Chandrashekhar, L Hanumanthaiah, Nasir Hussain ಅವಧಿ ಮುಕ್ತಾಯ ಆಗ್ತಾ ಇದೆ. ಅವಧಿ ಮುಕ್ತಾಯ ಆಗ್ತಿರುವಂತಹ ಹಿನ್ನೆಲೆಯಲ್ಲಿ ಚುನಾವಣೆಯನ್ನ ಎದುರಿಸಬೇಕಾಗತ್ತೆ. ರಾಜೀವ್ ಚಂದ್ರಶೇಖರ್ ಬಿಜೆಪಿ ರಾಜ್ಯ ರಾಜ್ಯಸಭಾ ಸದಸ್ಯರು, ಉಳಿದ ಇನ್ನು ಮೂರು ಇದ್ದಾರಲ್ಲ, ಮೂರು ಜನ ಇದ್ದಾರಲ್ಲ, ಅವರು ಕಾಂಗ್ರೆಸ್ನ ರಾಜ್ಯಸಭಾ ಸದಸ್ಯರು. ಈಗ ಮತ್ತೊಮ್ಮೆ ಆಯ್ಕೆ ಮಾಡಿ ನಮ್ಮನ್ನೇ ಅಂತ ಮೂವರಿಂದಲೂ ಕೂಡ ಬೇಡಿಕೆಯನ್ನ ಇಡಲಾಗಿದೆ. ಆದ್ರೆ ಸಿಎಂ ಮತ್ತು ಡಿ ಸಿ ಎಂ ಬೇರೆಯವರನ್ನ ಆಯ್ಕೆ ಮಾಡೋಣ, ಬೆಟರ್ ಅದು ಅಂತ ಅವ್ರು ಅಂದ್ಕೊಳ್ತಾ ಇದ್ದಾರೆ. ಎಲ್ಲ ಹನುಮಂತಯ್ಯಗೆ ಮತ್ತೊಂದು ಅವಕಾಶ ನೀಡೋಣ ಅನ್ನುವಂಥ ಚಿಂತನೆ ಕೂಡ ಇದೆ. ಆದ್ರೆ ಉಳಿದಿಬ್ಬರ ಆಯ್ಕೆಗೆ ರಾಜ್ಯ ನಾಯಕರು ಹಿಂದೇಟ್ ಹಾಕ್ತಾ ಇದ್ದಾರೆ. ಇದೀಗ ಹಿರಿಯ ಸುಪ್ರೀಂ ವಕೀಲ ಅಭಿಷೇಕ್ ಮನುಸ್ವಿಂಗಿಗೆ ಟಿಕೆಟ್ ನೀಡುವ ಬಗ್ಗೆ ಚರ್ಚೆ ಆಗ್ತಾ ಇದೆ. ಸಿಂಘ್ವಿಯನ್ನ ಇಲ್ಲಿಂದಲೇ ಆಯ್ಕೆ ಮಾಡಬೇಕು ಎಂಬ ಮಾತೂ ಇದೆ. ಇನ್ನೊಂದು ಜೊತೆಗೆ ರಿಸರ್ವ್ ಬ್ಯಾಂಕ್ ಮಾಜಿ ಗವರ್ನರ್ ರಘುರಾಮ್ ರಾಜನ್ ಹೆಸರು ಕೂಡ ಇದೆ. ಇವರಿಬ್ಬರಲ್ಲಿ ಒಬ್ಬರಿಗೆ ಅವಕಾಶ ನೀಡುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಜಿ ಸಿ ಚಂದ್ರಶೇಖರ್ ಬದಲು ಬೇರೆಯವರ ಆಯ್ಕೆಗೂ ಕೂಡ ಚರ್ಚೆ ಆಗ್ತಾ ಇದೆ. ಪೈಪೋಟಿ ಅಂತೂ ಇಲ್ಲಿ ಇದೆ. ಯಾರನ್ನ ಆಯ್ಕೆ ಮಾಡ್ತಾರೆ ಏನು ಅನ್ನೋದು ಗೊತ್ತಿಲ್ಲ. ಕಾಂಗ್ರೆಸ್ನ ನಡೆ ಏನಾಗಿರುತ್ತೆ, ಯಾರಿಗೆ ಮಣೆ ಹಾಕ್ತಾರೆ ಅನ್ನೋದು ಈಗ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಇನ್ನು ಒಕ್ಕಲಿಗ ಕೋಟದಿಂದ ಬಿ ಎಲ್ ಶಂಕರ್ ಅವರು ಕೂಡ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಒತ್ತಡ ಅನ್ನೋದು ಇದೆ. ನಾಯಕರುಗಳು ಏನ್ ಹೇಳ್ತಾರೆ ಅನ್ನೋದ್ರ ಮೇಲೆ ಎಲ್ಲವೂ ನಿಂತಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ರಾಜ್ಯಸಭೆಯ ನಾಲ್ಕು ಸ್ಥಾನಗಳಿಗೆ ಚುನಾವಣೆ, ಕಾಂಗ್ರೆಸ್ನಲ್ಲಿ ಈಗ ಪೈಪೋಟಿ ಜಾಸ್ತಿನೇ ಇದೆ. ಯಾರನ್ನ ಆಯ್ಕೆ ಮಾಡುವಂತ ಸಾಧ್ಯತೆ ಇದೆ, ಏನೆಲ್ಲ ಬೆಳವಣಿಗೆ ಆಗುವ ನಿರೀಕ್ಷೆ ಇದೆ?
ನೀತಿ, ಇದೇ ಇಪ್ಪತ್ತೇಳರಂದು ರಾಜ್ಯ ವಿಧಾನಸಭೆಯಿಂದ ರಾಜ್ಯಸಭೆಗೆ ನಡೆಯುವಂತಹ ನಾಲ್ಕು ಸ್ಥಾನಗಳ ಚುನಾವಣೆಗೆ ಈಗ ಸಾಕಷ್ಟು ಪೈಪೋಟಿ ಶುರುವಾಗಿದೆ. ಅಂದ್ರೆ ಈಗ ಇದ್ದಂತಹ ಬಿಜೆಪಿಯ ರಾಜೀವ್ ಚಂದ್ರಶೇಖರ್ ಹಾಗೆ ಕಾಂಗ್ರೆಸ್ನ ಜಿ ಸಿ ಚಂದ್ರಶೇಖರ್, ಕಾಂಗ್ರೆಸ್ನ ನಾಸೀರ್ ಹುಸೇನ್ ಮತ್ತೆ ಎಲ್ ಹನುಮಂತಯ್ಯ ಅವರ ಅವಧಿ ಏಪ್ರಿಲ್ಗೆ ಮುಕ್ತಾಯ ಆಗ್ತಾ ಇದೆ. ಆ ಮುಕ್ತಾಯ ಆಗ್ತಾ ಇರೋ ಹಿನ್ನೆಲೆಯಲ್ಲಿ ಈಗ ಚುನಾವಣೆಯನ್ನ ಆ ಸ್ಥಾನಗಳಿಗೆ ಮಾಡ್ಬೇಕಾಗತ್ತೆ. ಹಾಗಾಗಿ ಶಾಸಕರು ಇವರನ್ನ ಆರಿಸಿ ಕಳಿಸ್ತಾರೆ. ಪ್ರತಿಯೊಬ್ಬ ಅಭ್ಯರ್ಥಿಯನ್ನ ಆರಿಸಿ ಕಳಿಸೋದಕ್ಕೆ ನಲವತ್ತೈದು ಮತಗಳು ಬೇಕಾಗತ್ತೆ. ನಲವತ್ತೈದು ಶಾಸಕರು ಓಟನ್ನ ಹಾಕ್ಬೇಕಾಗತ್ತೆ. ಕಾಂಗ್ರೆಸ್ ನೂರ ಮೂವತ್ತಾರು ಸ್ಥಾನಗಳು ಇರೋದ್ರಿಂದ ಸಹಜವಾಗಿ ಮೂರು ಮೂವರು ಅಭ್ಯರ್ಥಿಗಳನ್ನ ಗೆಲ್ಸ್ಕೊಳ್ಳೋದಕ್ಕೆ ಅವಕಾಶಗಳಿದೆ. ಬಿಜೆಪಿ ಓರ್ವ ಅಭ್ಯರ್ಥಿಯನ್ನ ಈಸಿಯಾಗಿ ಗೆಲ್ಲಿಸ್ಕೊಳ್ಬಹುದು, ಅಂದ್ರೆ ಸರಳ ಬಹುಮತದ ಮೇಲೆ ಗೆಲ್ಲಿಸ್ಕೊಳ್ಬಹುದು ಯಾವುದೇ ಚುನಾವಣೆ ನಡೆದ ಹಾಗೆ. ಆದ್ರೆ ಈ ಬಾರಿ ಸಾಕಷ್ಟು ಟಫ್ ಆಗ್ತಾ ಇದೆ. ಒಂದು ಕಡೆ ಕಾಂಗ್ರೆಸ್ನಲ್ಲಿ ಯಾರಿಗೆ ಟಿಕೆಟ್ ಅನ್ನ ಕೊಡ್ಬೇಕು ಅನ್ನುವಂತ ಚರ್ಚೆಗಳು ಈಗಾಗಲೇ ಶುರುವಾಗಿದೆ. ಯಾಕೆಂದ್ರೆ ಅಲ್ಲಿ L Hanumanthaiah, G C Chandrashekar, Naseer Hussain ಮೂರು ಜನ ಈಗ ಮತ್ತೊಮ್ಮೆ ಆಯ್ಕೆಯನ್ನ ಬಯಸಿದ್ದಾರೆ. ನಮ್ಗೆ ಮತ್ತೆ ನಮ್ಗೆ ಟಿಕೆಟ್ ಅನ್ನ ಕೊಡಿ, ನಾವೇ ರಾಜ್ಯಸಭೆಗೆ ಹೋಗ್ತೇವೆ ಅಂತೇಳಿ ಈಗಾಗ್ಲೇ ಡಿಮ್ಯಾಂಡ್ ಅನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಆದ್ರೆ ರಾಜ್ಯ ನಾಯಕರಿಗೆ ಈ ಬಾರಿ ನಾಸೀರ್ ಹುಸೇನ್, ಜಿ ಸಿ ಚಂದ್ರಶೇಖರ್ ಅವರನ್ನ ಮತ್ತೆ ಆಯ್ಕೆ ಮಾಡಿ ಕಳಿಸೋದಕ್ಕೆ ಹಿಂದೇಟನ್ನ ಹಾಕ್ತಾ ಇದ್ದಾರೆ. ಬೇರೆಯವರಿಗೆ ಅವಕಾಶವನ್ನ ಮಾಡಿಕೊಡ್ಬೇಕು. ಯಾಕೆಂದ್ರೆ ಆರು ವರ್ಷಗಳ ಕಾಲ ಇರುತ್ತೆ ರಾಜ್ಯಸಭೆಯ ಸದಸ್ಯತ್ವ. ಹಾಗಾಗಿ ಆರು ವರ್ಷಗಳವರೆಗೆ ಮತ್ತೆ ಇವರನ್ನೇ ಆಯ್ಕೆ ಮಾಡೋದಕ್ಕಿಂತ ಹೊಸಬರಿಗೆ ಅವಕಾಶವನ್ನ ಮಾಡಿಕೊಟ್ರೆ ಅವ್ರಿಗೂ ಸಮಾಧಾನ ಆಗತ್ತೆ ಅನ್ನುವಂತ ನಿಟ್ಟಿನಲ್ಲಿ ರಾಜ್ಯ ನಾಯಕರು ಯೋಚನೆಯನ್ನ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಈಗ ಹೈಕಮಾಂಡ್ನಿಂದಲೂ ಕೂಡ ಒಂದೆರಡು ಹೆಸರುಗಳು ಈಗ ಪ್ರಸ್ತಾಪ ಆಗಿದೆ. ರಾಜ್ಯದಿಂದ ಇವರನ್ನ ಆರಿಸಿ ಕಳಿಸಿ ಅನ್ನುವಂತ ಒಂದು ಸೂಚನೆ ರಾಜ್ಯ ನಾಯಕರಿಗೆ ಬಂದಿದೆ. ಅದರಲ್ಲಿ ಪ್ರಮುಖವಾಗಿ ಸುಪ್ರೀಂ ಕೋರ್ಟ್ನ ಹಿರಿಯ ವಕೀಲರಾಗಿರುವಂತ ಅಭಿಷೇಕ್ ಮನು ಸಿಂಘ್ವಿ ಮತ್ತೆ ಆ ರಿಸರ್ವ್ ಬ್ಯಾಂಕ್ನ ಮಾಜಿ ಗವರ್ನರ್ ಆಗಿರುವಂತ ರಘುರಾಮ್ ರಾಜನ್ ಎರಡು ಹೆಸರುಗಳು ಕೂಡ ಇದೆ. ಈ ಎರಡು ಹೆಸರುಗಳಲ್ಲಿ ಇಬ್ಬರ ಇಬ್ಬರಲ್ಲಿ ಒಬ್ಬರನ್ನ ಕರ್ನಾಟಕದಿಂದ ರಾಜ್ಯಸಭೆಗೆ ಆರಿಸಿ ಕಳಿಸಿ ಅನ್ನುವಂತ ಒಂದು ಸೂಚನೆ ಕೂಡ ಇದೆ. ಹಾಗಾಗಿ ಇಬ್ಬರಿಗೆ ಇಬ್ಬರಲ್ಲಿ ಒಬ್ಬರಿಗೆ ಈ ಬಾರಿ ಟಿಕೆಟ್ ಸಿಗುತ್ತಾ ಅಂತಿಮವಾಗಿ ಅನ್ನುವಂತ ಆ ಚರ್ಚೆಗಳು ಈಗ ಶುರುವಾಗಿದೆ. ಮತ್ತೊಂದು ಕಡೆ ಎಲ್ ಹನುಮಂತಯ್ಯ ಎಡಗೈ ಸಮುದಾಯದ ನಾಯಕರಾಗಿರೋದ್ರಿಂದ ಅವರನ್ನ ಟಚ್ ಮಾಡುವ ಬೇಡ ಅನ್ನುವಂತ ಒಂದು ಚಿಂತನೆ ರಾಜ್ಯ ನಾಯಕರಲ್ಲಿದೆ. ಆದ್ರೆ ರಾಜ್ಯ ಕಾಂಗ್ರೆಸ್ನಲ್ಲೇ ಇರುವಂತ ಕೆಲವು ಹಿರಿಯ ನಾಯಕರು ಎಲ್ ಹನುಮಂತಯ್ಯ ಅವರ ಆಯ್ ಮರು ಆಯ್ಕೆಗೆ ವಿರೋಧ ಇದೆ. ಯಾಕೆಂದ್ರೆ ಮೂರು ಹೊಸಬರಿಗೆ ಕೊಡಿ ಅವಕಾಶ ಆಗತ್ತೆ ಅನ್ನುವಂತ ನಿಟ್ಟಿನಲ್ಲಿ ಆ ಸಿಎಂ ಡಿ ಸಿ ಎಂಗೆ ಈಗಾಗಲೇ ಮನವಿಯನ್ನ ಮುಂದಿಟ್ಟಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಜಿ ಸಿ ಚಂದ್ರಶೇಖರ್ ಅವರ ಸ್ಥಾನಕ್ಕೆ ನೇಮಕ ಮಾಡೋದಾದ್ರೆ ಒಕ್ಕಲಿಗ ಸಮುದಾಯದ ಅವರಿಗೆ ಟಿಕೆಟ್ ಅನ್ನ ಕೊಡಬೇಕು ಅನ್ನುವಂತ ಚರ್ಚೆ ಶುರುವಾಗಿದೆ. ಬಿ ಎಲ್ ಶಂಕರ್ ಆ ಒಂದು ಸ್ಥಾನಕ್ಕೆ ಈಗ ಪೈಪೋಟಿಯನ್ನ ನಡೆಸ್ತಾ ಇದ್ದಾರೆ. ಮೊನ್ನೆ ಅಷ್ಟೇ ಸತೀಶ್ ಜಾರಕಿಹೊಳಿ, ಎಚ್ ಸಿ ಮಹದೇವಪ್ಪ ಹಾಗೆ ಪರಮೇಶ್ವರ್ ಮತ್ತೆ ಮುನಿಯಪ್ಪ ಅವರು ನಡೆಸಿದಂತ ಅಹಿಂದ ಆ, ಔತಣ ಬ್ರೇಕ್ಫಾಸ್ಟ್ ಮೀಟಿಂಗ್ ನಲ್ಲೂ ಕೂಡ ಬಿ ಎಲ್ ಶಂಕರ್ ಅವರು ಭಾಗಿಯಾಗಿದ್ರು. ಯಾಕೆಂದ್ರೆ ಅವರ ಮೂಲಕ ರಾಜ್ಯ ನಾಯಕರ ಮೇಲೆ ಒತ್ತಡವನ್ನ ತಂದು ಹೈಕಮಾಂಡ್ಗೆ ತಮ್ಮ ಹೆಸರನ್ನ ಶಿಫಾರಸು ಮಾಡಿಸ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಬಿ ಎಲ್ ಶಂಕರ್ ಸಾಕಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಜಿ ಸಿ ಚಂದ್ರಶೇಖರ್ ಅವರ ಕೋಟಾದಡಿ, ಒಕ್ಕಲಿಗ ಕೋಟಾದಡಿ ಬಿ ಎಲ್ ಶಂಕರ್ ಅವ್ರಿಗೆ ಏನಾದ್ರೂ ಈ ಬಾರಿ ಟಿಕೆಟ್ ಸಿಗುತ್ತಾ ಅನ್ನುವಂಥದ್ದು ಕೂಡ ಪ್ರಶ್ನೆ ಇದೆ, ಮುಂದೆ ಇದೆ. ಆದ್ರೆ ಇನ್ನೂ ಕ್ಲಿಯರ್ ಆಗ್ಬೇಕಾಗತ್ತೆ. ಯಾಕಂದ್ರೆ ಇಪ್ಪತ್ತೇಳು ಚುನಾವಣೆ ಇರೋದ್ರಿಂದ ಈಗ ಯಾರಿಗೆ ಆ ಇನ್ನೆರಡು ಮೂರು ದಿನದಲ್ಲಿ ಅವಕಾಶವನ್ನು ಮಾಡ್ಕೊಡ್ತಾರೆ ಅನ್ನುವಂಥದ್ದನ್ನ ನೋಡ್ಬೇಕಾಗತ್ತೆ.
Okay
ಬಿಜೆಪಿಯಲ್ಲಿ ರಾಜೀವ್ ಚಂದ್ರಶೇಖರ್ ಅವರ ಆಯ್ಕೆ ಬಹುತೇಕ ಮತ್ತೊಮ್ಮೆ ಮರು ಆಯ್ಕೆ ಆಗಬಹುದು ಅನ್ನುವಂತ ಚರ್ಚೆಗಳು ಕೂಡ ಇದೆ. ಆದ್ರೆ Rajiv Chandrashekhar Kerala ರಾಜ್ಯದಿಂದಲೇ ಅವರು ಸ್ಪರ್ಧೆಯನ್ನ ಮಾಡ್ತಾರೆ ಅನ್ನುವಂತ ಮಾತುಗಳಿದೆ.
okay
ಹಾಗಾಗಿ ಅಲ್ಲೇನಾದ್ರೂ ಒಂದು ವೇಳೆ ಅವರು ಕೇರಳದಿಂದ ಸ್ಪರ್ಧೆಯನ್ನ ಮಾಡಿದ್ದೆ ಆದ್ರೆ ಅವರ ಸ್ಥಾನಕ್ಕೆ ಬಿಜೆಪಿ ಕೂಡ ಅಲ್ಲಿ ಒಬ್ಬ ಅಭ್ಯರ್ಥಿಯನ್ನ ಆಯ್ಕೆ ಮಾಡ್ಬೇಕಾಗತ್ತೆ, ಟಿಕೆಟ್ ಅನ್ನ ಕೊಡ್ಬೇಕಾಗತ್ತೆ. ಸೊ ಹೀಗಾಗಿ ಸಾಕಷ್ಟು ಕುತೂಹಲ ಇದೆ.
okay
ಇದರ ಜೊತೆಗೆ ಕೇವಲ ನಾಲ್ಕು ಸ್ಥಾನಗಳಿಗೆ ನಾಲ್ಕು ಜನರನ್ನ ಆ ಟಿಕೆಟ್ ಅನ್ನ ಕೊಟ್ಟಿದ್ದೆ ಆದ್ರೆ ಯಾವುದೇ ಚುನಾವಣೆ ನಡೆಯೋದಿಲ್ಲ. ಯಾಕೆಂದ್ರೆ ಈಸಿಯಾಗಿ ಆ ಮತಗಳ ಮೇಲೆ ಅವರು ಆಯ್ಕೆಯಾಗಿ ಬರ್ತಾರೆ. ಆದ್ರೆ ಐದನೇ ಆ ಅಭ್ಯರ್ಥಿಯನ್ನ ಕಣಕ್ಕಿಳಿಸ್ಬೇಕು ಅಂತೇಳಿ ಒಂದು ಕಡೆ ಕಾಂಗ್ರೆಸ್ನಲ್ಲೂ ಕೂಡ ಚರ್ಚೆ ಪ್ರಯತ್ನಗಳು ನಡೀತಾ ಇದೆ. ಬಿಜೆಪಿ ಮತ್ತೆ ಜೆಡಿಎಸ್ ಮೈತ್ರಿ ಪಕ್ಷಗಳಲ್ಲೂ ಕೂಡ ನಡೀತಾ ಇದೆ. ಯಾಕೆಂದ್ರೆ ಕಾಂಗ್ರೆಸ್ಗೆ ಮುಜುಗರವನ್ನ ತರಬೇಕು, ಐದನೇ ಅಭ್ಯರ್ಥಿಯನ್ನ ಹಾಕಿದ್ರೆ ನಮ್ದು ಜೆಡಿಎಸ್ ಮತ್ತೆ ಬಿಜೆಪಿ ಮತಗಳು ಒಟ್ಟು ಮತಗಳು ಸೇರಿದ್ರೆ ಮತ್ತೊಬ್ಬ ನಲವತ್ತು ಶಾಸಕರ ಬೆಂಬಲ ಸಿಗತ್ತೆ.
okay
ಹಾಗೆ ಇಬ್ಬರು ಪಕ್ಷೇತರ ಶಾಸಕರನ್ನು ನಮ್ಮ ಕಡೆ ಎಳ್ಕೊಂಡ್ರೆ ನಲವತ್ತೆರಡು ಶಾಸಕರ ಬಲ ಆಗತ್ತೆ. ಇನ್ನ ಉಳಿದ ಮೂರು ಮತಗಳಿಗೆ ಕಾಂಗ್ರೆಸ್ನಲ್ಲಿ ಅಡ್ಡ ಮತದಾನ ಒಂದು ವೇಳೆ ಆಗಿದ್ದೆ ಆದ್ರೆ ನಾವು ಮತ್ತೊಬ್ಬ ಅಭ್ಯರ್ಥಿಯನ್ನ ಗೆಲ್ಲಿಸ್ಕೊಳ್ಬಹುದು ಅನ್ನುವಂತ ಪ್ರಯತ್ನಗಳು ಬಿಜೆಪಿ ಜೆಡಿಎಸ್ ನಲ್ಲಿ ನಡೀತಾ ಇದೆ. ಈ ಕಡೆ ಕಾಂಗ್ರೆಸ್ನಲ್ಲಿ ಕೂಡ ಅದೇ ರೀತಿಯಾದಂತ ವಾತಾವರಣ ಇದೆ. ನಾಲ್ಕನೇ ಅಭ್ಯರ್ಥಿಯನ್ನ ನಾವು ಕಣಕ್ಕಿಳಿಸಿ ಜೆಡಿಎಸ್ ನ ಕೆಲವು ಶಾಸಕರ ಜೊತೆ ಈಗಾಗಲೇ ಡಿ ಕೆ ಶಿವಕುಮಾರ್ ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ. ಉಳಿದಿರುವಂತಹ ಮತಗಳು ಶಾಸಕರು ಮತ್ತೆ ಜೆಡಿಎಸ್ ನ ಕೆಲವು ಶಾಸಕರು ಹಾಗೆ ಬಿಜೆಪಿಯಲ್ಲಿ ಅಡ್ಡ ಮತದಾನದ ಮೂಲಕ ನಾವು ಮತಗಳನ್ನ ಹಾಕಿಸ್ಕೊಂಡಿದ್ದೆ ಆದ್ರೆ.
okay thank you Shivu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.